ವರ್ಷದಂತೆ ಈ ವರ್ಷನೂ ಬಸವ ಕೇಂದ್ರ ಚಿತ್ರಗಿ ವಿಜಯ ಮಹಾಂತೇಶ್ವರ ಸಂಸ್ಥಾನ ಮಠ ಹುನಗುಂದ ಇದರ ಸಹಯೋಗದಲ್ಲಿ ವಿಜಯ ಮಹಾಂತ ವಿದ್ಯಾರ್ಥಿ ಸಂಘ, ಎಸ್.ಎಸ್. ಕಡಪಟ್ಟಿ ಔಷಧ ಮಹಾವಿದ್ಯಾಲಯ, ಶ್ರೀಮತಿ ಗೌರಮ್ಮ ಚರಂತಿಮಠ ಇನ್ಸ್ಟಿಟ್ಯೂಟ್ ಆಫ್ ನರ್ಸಿಂಗ್ ಸೈನ್ಸ್ ಹುನಗುಂದ್, VMSRK ವಸ್ತ್ರದ ಕಲಾ ವಿಜ್ಞಾನ ಹಾಗೂ VS Biliyal ವಾಣಿಜ್ಯ ಮಹಾವಿದ್ಯಾಲಯ, ತಾಲೂಕು ಕಾನೂನು ಸೇವಾ ಸಮಿತಿ, ಅಕ್ಕನ ಬಳಗ ಹುನಗುಂದ್, ಸರ್ಕಾರಿ ಪ್ರಥಮ ದರ್ಜೆಯ ಕಾಲೇಜ್ ಹುನಗುಂದ್, IMA Ilkal Hungund ಶಾಖೆ, ಔಷಧ ವ್ಯಾಪಾರಸ್ಥರ ಸಂಘ ಹುನಗುಂದ್, ವಿಜಯ ಮಹಾಂತೇಶ್ ತರುಣ ಸಂಘ ಹುನಗುಂದ್, ಶ್ರೀ ಸಂಗಮೇಶ್ವರ ದೇವಸ್ಥಾನ ಜೀರ್ಣೋದ್ಧಾರ ಸಮಿತಿ ವ ಜಾತ್ರಾ ಸಮಿತಿ ಹುನಗುಂದ್, ವಿಜಯ ಮಹಾಂತೇಶ್ ಸಹಕಾರಿ ಬ್ಯಾಂಕ್ ಹುನಗುಂದ್, ಶ್ರೀ ಬಸವೇಶ್ವರ ಪತ್ತಿನ ಸಹಕಾರಿ ಸಂಘ ಹುನಗುಂದ್, ವಕೀಲರ ಸಂಘ ಹುನಗುಂದ್ ಇಳಕಲ್, ತಾಲೂಕು ವಚನ ಸಾಹಿತ್ಯ ಪರಿಷತ್ ಹುನಗುಂದ್, ತಾಲೂಕಾ ಕಾರ್ಯನಿರತ ಪತ್ರಕರ್ತರ ಸಂಘ ಹುನಗುಂದ್, ಆಶ್ರಯ ಗ್ರಾಮೀಣಾಭಿವೃದ್ಧಿ ಸಂಸ್ಥೆ, JCI silk city Ilkal, ಸರ್ವಸೇವಾ ಧರ್ಮ ಸೇವಾ ಸಮಿತಿ ಹುನಗುಂದ್, ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಯುವಕ ಸಂಘ ಹುನಗುಂದ್, ಸರ್ಕಾರಿ ಪದವಿ ಪೂರ್ವ ಕಾಲೇಜ್ ಹುನಗುಂದ್, ಜಾಗೃತಿ ಗ್ರಾಮೀಣಾಭಿವೃದ್ಧಿ ಸಂಸ್ಥೆ ಹುನಗುಂದ್, ಅಖಿಲ ಕರ್ನಾಟಕ ಮಾಜಿ ಸೈನಿಕರ ಸಂಘ ಹುನಗುಂದ್, ಶರಣೆ ಗಂಗಾಂಬಿಕಾ ಮಹಿಳಾ ಮಂಡಳ ಹುನಗುಂದ್, ಅಖಿಲ ಭಾರತ ಶರಣ ಸಾಹಿತ್ಯ ಪರಿಷತ್ ಹುನಗುಂದ್, ಕದಳಿ ಮಹಾವೇದಿಕೆ ತಾಲೂಕಾ ಘಟಕ ಹುನಗುಂದ್ ಹಾಗೂ ನಗರದ ವಿವಿಧ ಶಾಲಾ ಕಾಲೇಜು ವಿದ್ಯಾರ್ಥಿಗಳು, ವಿದ್ಯಾರ್ಥಿನಿಯರ ಸಹಯೋಗದಲ್ಲಿ ಇದೇ ದಿನಾಂಕ 1ನೇ ತಾರೀಕು, ಅಂದರೆ ನಮ್ಮ ದೊಡ್ಡ ಅಜ್ಜಾರ ಡಾಕ್ಟರ್ ಮಹಾಂತಪ್ಪಗಳರ ಹುಟ್ಟುಹಬ್ಬದ ಪ್ರಯುಕ್ತ, 95ರ ಹುಟ್ಟುಹಬ್ಬ ಪ್ರಯುಕ್ತ ಈ ರಕ್ತ ಗುಂಪು ತಪಾಸಣೆ ಹಾಗೂ ಬೃಹತ್ ರಕ್ತದಾನ ಶಿಬಿರವನ್ನು ಏರ್ಪಡಿಸಲಾಗಿದೆ. ಈ ಸಭೆಯ ದಿವ್ಯ ಸಾನ್ನಿಧ್ಯವನ್ನು ಗುರುಮಾನ್ ಸ್ವಾಮಿಗಳು ವಹಿಸ್ತಾರೆ ಹಾಗೂ ಸಾನ್ನಿಧ್ಯವನ್ನು ಡಾಕ್ಟರ್ ಬಸವಲಿಂಗ ಮಹಾಸ್ವಾಮಿಗಳು ಇರ್ತಾರೆ. ಅಧ್ಯಕ್ಷತೆಯನ್ನು ನಮ್ಮ ಸಂಸ್ಥೆಯ ಕಾರ್ಯಾಧ್ಯಕ್ಷರಾದ ವೀರಣ್ಣ ಚರಂತಿಮಠರು ಅಧ್ಯಕ್ಷತೆ ವಹಿಸ್ತಾರೆ. ಉದ್ಘಾಟನೆಗಾಗಿ GA Mulimani, ಜಿಲ್ಲಾ ಹೆಚ್ಚುವರಿ ನ್ಯಾಯಾಧೀಶರು ಬಾಗಲಕೋಟ್ ಹಾಗೂ ಸಂಚಾರಿ ಜಿಲ್ಲಾ ನ್ಯಾಯಾಧೀಶರು ಹುನಗುಂದ್ ಅವರು ಪ್ರತಿ ವರ್ಷದಂತೆ ಎಲ್ಲ ನ್ಯಾಯಾಲಯದ ಮುಖ್ಯಸ್ಥರು ಬಂದು ಉದ್ಘಾಟನೆಯನ್ನು ಮಾಡ್ತಾ ಇದ್ದಾರೆ. ಅವ್ರ ಜೊತೆ ಹನುಮಂತರಾವ್ ಆರ್ ಕುಲಕರ್ಣಿ, ಹಿರಿಯ ದಿವಾಣಿ ನ್ಯಾಯಾಧೀಶರು ಹಾಗೂ JMFC ಹಾಗೂ ಹುನಗುಂದ್ ಅಧ್ಯಕ್ಷರು, ತಾಲೂಕು ಕಾನೂನು ಸೇವಾ ಸಮಿತಿ ಹುನಗುಂದ್ ಇವರು ಹಾಗೂ ಬಸವರಾಜ್ ನೇಸರ್ಗಿ, ಪ್ರಧಾನ ದಿವಾಣಿ ನ್ಯಾಯಾಧೀಶರು ಹುನಗುಂದ್ ಹಾಗೂ JMFC Hungund ಸದಸ್ಯರು, ಕಾರ್ಯದರ್ಶಿಗಳು, ತಾಲೂಕು ಕಾನೂನು ಸೇವಾ ಸಮಿತಿ ಹುನಗುಂದ್ ಅವರು ಹಾಗೂ ಮಾಂತೇಶ್ ಮಠದ್, ಅಪರ ದಿವಾಣಿ ನ್ಯಾಯಾಧೀಶರು ಮತ್ತು JMFC Hungund ಇವರೆಲ್ಲ ಉದ್ಘಾಟನೆಗೊಳಿಸ್ತಾ ಇರುವಂಥ ಈ ಕಾರ್ಯಕ್ರಮ ಉಪಸ್ಥಿತಿಯಲ್ಲಿ ನಮ್ಮ ತಾಲೂಕಾ ಅಖಿಲ ಕರ್ನಾಟಕ ಮಾಜಿ ಸೈನಿಕರ ಸಂಘದ ಹುನಗುಂದ ತಾಲೂಕಿನ ಅಧ್ಯಕ್ಷರಾದ ಬಾಳಪ್ಪ ಕಿರ್ಸೂರ್ ಅವರು ಅಧ್ಯಕ್ಷ ಉಪಸ್ಥಿತಿ ಇರ್ತಾರೆ. ಅವ್ರ ಜೊತೆ ಎಲ್ಲ ಊರಿನ ಗಣ್ಯರು ಇರ್ತಾರೆ. ಅದಕ್ಕೆ ಈ ರಕ್ತ 12 13ನೇದು ಇದು ಈ ರಕ್ತದಾನ ಶಿಬಿರ ಮಾಡ್ತಾ ಇರೋದು ನಮ್ಮ ಅಜ್ಜವರ ಹುಟ್ಟಿದ ಹಬ್ಬದ ದಿವಸ. ಇದ್ರ ಜೊತೆ ನಮ್ಮ ಶಾಲೆಯ 111ನೆಯ ಹುಟ್ಟುಹಬ್ಬ, 1916ರಲ್ಲಿ ಪ್ರಾರಂಭವಾದಂಥ ಈ ವಿಜಯ ಮಹಾಂತೇಶ್ ಪ್ರೌಢಶಾಲೆ, ಅದರ ಹುಟ್ಟುಹಬ್ಬ ಹಾಗೂ ವ್ಯಸನ ಮುಕ್ತ ದಿನಾಚರಣೆಯನ್ನು ಇದೇ ಕ್ಯಾಂಪಸ್ನಲ್ಲೇ ಆಚರಿಸಲಾಗ್ತಾ ಇದೆ. ಪ್ರತಿ ವರ್ಷದಂತೆ ಸುಮಾರು 100-150 ಜನ ಬ್ಲಡ್ ಡೊನೇಟ್ ಮಾಡ್ತಾ ಇದ್ದಾರೆ. ಅದಕ್ಕೆ ತಮ್ಮ ಮೂಲಕ ವಿನಂತಿ ಮಾಡೋದೇನಂತಂದರೆ, ಹೆಚ್ಚು ಯುವಕರು ವರ್ಷಕ್ಕೊಂದ್ಸರಿ ರಕ್ತ ಕೊಟ್ರಂತಂದ್ರೆ ಒಳ್ಳೆಯದು. ಯಾರು ಸದೃಢ ಇರ್ತಾರೆ, ಯಾರು ತೂಕ ಕರೆಕ್ಟಾಗಿರುತ್ತೆ, ಹೆಮೋಗ್ಲೋಬಿನ್ ಜಾಸ್ತಿ ಇರುತ್ತೆ, ವ್ಯಸನಗಳಿಂದ ದೂರ ಇರ್ತಾರೆ, ಅಂಥವರ ಬ್ಲಡ್ಡನ್ನು ಸ್ವೀಕರಿಸಿ ಅದನ್ನು ರೋಗಿಗಳಿಗೆ ಉಪಯೋಗ ಮಾಡೋಕ್ಕಾಗುತ್ತೆ. 18ರಿಂದ 60 ವಯಸ್ಸಿನ ಎಲ್ಲರೂ ರಕ್ತದಾನವನ್ನು ಮಾಡಬಹುದು. ಅವರಿಗೆ ತೂಕ 45ರಿಂದ 50 ಕೆಜಿ ಮೇಲಿರಬೇಕು. ಯಾವುದೇ ಚಟಕ್ಕೆ ಅಂಟುಕೊಂಡವ್ರು ಇರಬಾರ್ದು. ರಕ್ತ ಒಂದು ಮಾನವೀಯತೆಯ ದಾನವಾಗಿ ಕೂಡಿದೆ. ಅದಕ್ಕೆ ತಮ್ಮ ಮೂಲಕ ವಿನಂತಿ ಮಾಡ್ಕೊಳ್ಳೋದೇನಂತಂದರೆ, ಊರಿನ ಎಲ್ಲ ಯುವಕರು ಇದರೊಳಗೆ ಪಾಲ್ಗೊಳ್ಬೇಕು, ಇದನ್ನು ಯಶಸ್ವಿಗೊಳಿಸ್ಬೇಕಂತ ಹೇಳಿ ಮತ್ತೊಮ್ಮೆ ವಿನಂತಿ ಮಾಡ್ಕೊತೀನಿ.